ಸತ್ಯವೇದದ ಬೋಧನೆಗಳನ್ನು ಅನುಸರಿಸದ ಸಭೆಗಳು ಅದರ ಅರ್ಥವಿವರಣೆಯನ್ನು ತಪ್ಪಾಗಿ ನಿರೂಪಿಸುತ್ತವೆ ಮತ್ತು ಶರೀರದಲ್ಲಿ ಬಂದ ದೇವರಾದ ಎರಡನೆಯ ಬರುವಿಕೆಯ ಕ್ರಿಸ್ತನಲ್ಲಿ ನಂಬಿಕೆ ಹೊಂದುವುದಕ್ಕೆ ಅಡ್ಡಿಯಾಗುತ್ತವೆ. ಸತ್ಯವೇದವನ್ನು ತಪ್ಪಾಗಿ ಅರ್ಥೈಸುವ ಉದಾಹರಣೆಗಳಲ್ಲಿ ಒಂದು ಪ್ರಕಟಣೆ ಅಧ್ಯಾಯ 1 ವಚನ 7 ಆಗಿದೆ. ಕ್ರಿಸ್ತನು ಎರಡನೆಯ ಸಾರಿ ಬಂದಾಗ ಅವರು ಮೇಘಗಳೊಂದಿಗೆ ಬರುತ್ತಾರೆ ಮತ್ತು ಪ್ರತಿ ಕಣ್ಣುಗಳು ಅವರನ್ನು ನೋಡುತ್ತವೆ ಎಂದು ಅಪೊಸ್ತಲ ಯೋಹಾನನು ಪ್ರವಾದಿಸಿದನು. ಅಸ್ತಿತ್ವದಲ್ಲಿರುವ ಸಭೆಗಳು ಎಲ್ಲರ ಕಣ್ಣುಗಳು ಕಾಣುವು ಎಂಬ ಹೇಳಿಕೆಯು ಎಲ್ಲರೂ ನೋಡಬಹುದಾದ ಅಪ್ರಾಕೃತ ಘಟನೆಯನ್ನು ಸೂಚಿಸುತ್ತದೆ ಹೊರತು ಕ್ರಿಸ್ತನು ಶರೀರದಲ್ಲಿ ಹಿಂದಿರುಗುವುದಿಲ್ಲ ಎಂದು ಹೇಳುತ್ತಾ ಅರ್ಥವಿವರಣೆಯನ್ನು ತಪ್ಪಾಗಿ ನಿರೂಪಿಸುತ್ತಾರೆ. ಅವರ ಆಗ್ರಹವು ಸರಿಯಾಗಿದ್ದರೆ ಅವರು ಎರಡನೆಯ ಬರುವಿಕೆಯ ಕ್ರಿಸ್ತನನ್ನು ಮಾತ್ರವಲ್ಲದೆ ಮೊದಲನೆಯ ಬರುವಿಕೆಯ ಯೇಸುವನ್ನು ಸಹ ನಿರಾಕರಿಸುತ್ತಾರೆ. ಎಲ್ಲರ ಕಣ್ಣುಗಳು ಕಾಣುವವು ಎಂಬ ಸತ್ಯವೇದದ ಹೇಳಿಕೆಯು ನಿಜವಾಗಿಯೂ ಎಲ್ಲಾ ಜನರು ಅಪ್ರಾಕೃತ ವಿದ್ಯಮಾನದ ಮೂಲಕ ನೋಡುತ್ತಾರೆ ಎಂದು ಅರ್ಥವೇ? ಯೇಸುವಿನ ಮೊದಲನೆಯ ಬರುವಿಕೆ ಮತ್ತು ಅವುಗಳ ನೆರವೇರಿಕೆಗೆ ಸಂಬಂಧಿಸಿದ ಪ್ರವಾದನೆಯ ಮೂಲಕ ಅಸ್ತಿತ್ವದಲ್ಲಿರುವ ಸಭೆಗಳ ಹೇಳಿಕೆಗಳು ಸುಳ್ಳು ಎಂದು ನಾವು ನಿರೂಪಿಸೋಣ. ಯೆಹೋವನ ಮಹಿಮೆಯು ಗೋಚರವಾಗುವುದು, ಎಲ್ಲಾ ಮನುಷ್ಯರು ಒಟ್ಟಿಗೆ ಅದನ್ನು ಕಾಣುವರು. ಎಲ್ಲಾ ಜನರು ದೇವರ ಮಹಿಮೆಯನ್ನು ನೋಡುತ್ತಾರೆ ಎಂಬ ಪ್ರವಾದನೆಯು ಇಸ್ರಾಯೇಲ್ನಲ್ಲಿರುವ ಬೆತ್ಲೆಹೆಮ್ನಲ್ಲಿ ಯೇಸು ಜನಿಸಿದಾಗ ನೆರವೇರಿತು. ಅಸ್ತಿತ್ವದಲ್ಲಿರುವ ಸಭೆಗಳ ಅರ್ಥವಿವರಣೆಯ ಪ್ರಕಾರ 2000 ವರ್ಷಗಳ ಹಿಂದೆ ದೇವರು ಶರೀರದಲ್ಲಿ ಜನಿಸಿದಾಗ ಇಡೀ ಲೋಕವು ಅವರನ್ನು ನೋಡಬೇಕಿತ್ತು. ಸತ್ಯತ್ವದಲ್ಲಿ ಕೆಲವು ಯೆಹೂದಿಗಳು ಮಾತ್ರ ಶರೀರದಲ್ಲಿ ಬಂದ ಕ್ರಿಸ್ತನ ಮಹಿಮೆಯನ್ನು ಕಂಡರು. ಸತ್ಯವೇದದ ಪ್ರವಾದನೆಗಳು ತಪ್ಪಾಗಿವೆಯೇ ಅಥವಾ ಯೇಸು ಕ್ರಿಸ್ತನಲ್ಲವೇ? ಅವರು ಸತ್ಯವೇದದ ಪ್ರವಾದನೆಗಳನ್ನು ಸರಿಯಾಗಿ ಅರಿತುಕೊಳ್ಳದೆ ಬಲವಂತವಾಗಿ ಅರ್ಥೈಸಿದರೆ ಅವರು ಸತ್ಯವೇದವನ್ನು ಮತ್ತು ಕ್ರಿಸ್ತನನ್ನು ಸಹ ನಿರಾಕರಿಸುತ್ತಾರೆ. ಸತ್ಯವೇದವು ಪವಿತ್ರಾತ್ಮನಿಂದ ಪ್ರೇರಿತರಾದ ಮನುಷ್ಯರು ಬರೆದ ಪ್ರವಾದನೆಯ ಪುಸ್ತಕವಾಗಿದೆ. ಆದ್ದರಿಂದ ನಾವು ಪವಿತ್ರಾತ್ಮನ ದೃಷ್ಟಿಕೋನದಿಂದ ನೋಡದೆ ಕೇವಲ ಮನುಷ್ಯರ ದೃಷ್ಟಿಕೋನದಿಂದ ಪ್ರವಾದನೆಯನ್ನು ಪ್ರಸ್ತಾಪಿಸಿದರೆ ನಾವು ಸತ್ಯವೇದದ ಅರ್ಥವನ್ನು ತಪ್ಪಾಗಿ ನಿರೂಪಿಸುವ ಅಪಾಯವನ್ನು ಎದುರಿಸುತ್ತೇವೆ. 2000 ವರ್ಷಗಳ ಹಿಂದೆ ಸತ್ಯವೇದವು ತಿಳಿದಿದೆ ಎಂದು ಹೇಳಿಕೊಂಡ ಧಾರ್ಮಿಕ ಮುಖಂಡರು ಶರೀರದಲ್ಲಿ ಬಂದ ದೇವರನ್ನು ಶಿಲುಬೆಗೇರಿಸಿದರು. ಅದೇಕೆಂದರೆ ಅವರು ಸತ್ಯವೇದವನ್ನು ಸ್ವೇಚ್ಛಾನುಸಾರವಾಗಿ ಅರ್ಥೈಸಿದರು ಮತ್ತು ಅದರ ಅರ್ಥವನ್ನು ತಪ್ಪಾಗಿ ನಿರೂಪಿಸಿದರು. ಈ ಕಾಲದಲ್ಲೂ ಇದೇ ರೀತಿಯಾಗಿದೆ. ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ಅವರನ್ನು ನೋಡಬೇಕಾಗಿರುವುದರಿಂದ ಅಸ್ತಿತ್ವದಲ್ಲಿರುವ ಸಭೆಗಳು ಯೇಸು ಶರೀರದಲ್ಲಿ ಬರಲು ಸಾಧ್ಯವಿಲ್ಲ ಎಂದು ಹೇಳುತ್ತವೆ. ಆದರೆ ಸತ್ಯತ್ವದಲ್ಲಿ ಅವರು ಸತ್ಯವೇದವನ್ನು ತಪ್ಪಾಗಿ ನಿರೂಪಿಸುತ್ತಿದ್ದಾರೆ.
ದೇವರ ಮೊದಲನೆಯ ಬರುವಿಕೆಯಲ್ಲಿ ಪ್ರತಿಯೊಬ್ಬರೂ ದೇವರ ಮಹಿಮೆಯನ್ನು ನೋಡುತ್ತಾರೆ ಎಂಬ ಪ್ರವಾದನೆಯು ಭೂಮಿಯ ಮೇಲಿರುವ ಎಲ್ಲಾ ಜನರು ಅದನ್ನು ನೋಡುತ್ತಾರೆ ಎಂದು ಸೂಚಿಸುವುದಿಲ್ಲ. ಪ್ರಕಟಣೆ ಅಧ್ಯಾಯ 1:7ರಲ್ಲಿರುವ ಎಲ್ಲರ ಕಣ್ಣುಗಳು ಕಾಣುವವು ಎಂಬ ವಾಕ್ಯಗಳು ಭೂಮಿಯ ಮೇಲಿರುವ ಪ್ರತಿಯೊಬ್ಬರೂ ನೋಡುತ್ತಾರೆ ಎಂದು ಅರ್ಥವಲ್ಲ. ಇದರರ್ಥ ಎಲ್ಲರೂ ನೋಡಲು ಸಾಧ್ಯವಾಗುವಂತೆ ಅವರು ಶರೀರದಲ್ಲಿ ಬರುವರು ಎಂಬುದಾಗಿದೆ. ಆದಿಕಾಂಡದಿಂದ ಪ್ರಕಟಣೆಯವರೆಗೆ ದೇವರು ಮನುಕುಲವನ್ನು ರಕ್ಷಿಸಲು ಎರಡನೆಯ ಸಾರಿ ಶರೀರದಲ್ಲಿ ಬರುವರು ಎಂದು ಸತ್ಯವೇದವು ಪ್ರವಾದಿಸುತ್ತದೆ. ಎರಡನೆಯ ಸಾರಿ ದೇವರು ಶರೀರದಲ್ಲಿ ಬರುತ್ತಾರೆ ಎಂಬ ಸತ್ಯವೇದದ ಪ್ರವಾದನೆಯನ್ನು ನಿರ್ಲಕ್ಷಿಸಿ ಸ್ವೇಚ್ಛಾನುಸಾರವಾಗಿ ಸತ್ಯವೇದವನ್ನು ಅರ್ಥೈಸಿದರೆ, ಕ್ರಿಸ್ತನು ಮೊದಲನೆಯ ಬರುವಿಕೆಯಲ್ಲಿ ರಕ್ಷಕನಾಗಿ ಬಂದಾಗ ಆತನನ್ನು ನಿರಾಕರಿಸಿದವರಂತೆ ನಾವು ನಾಶನವನ್ನು ಎದುರಿಸುತ್ತೇವೆ. ಆದ್ದರಿಂದ ಎಲ್ಲರ ಕಣ್ಣುಗಳು ಆತನನ್ನು ಕಾಣುವುದರಿಂದ ಯೇಸು ಶರೀರದಲ್ಲಿ ಬರಲು ಸಾಧ್ಯವಿಲ್ಲ ಎಂದು ಆಗ್ರಹಿಸುವುದು ತಪ್ಪಾಗಿದೆ.